IPL season 18 ಶುರುವಾಗೋದಕ್ಕೆ ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದಿದೆ. ಈಗಾಗಲೇ ಹರಾಜಿನಲ್ಲಿ ಉತ್ತಮ ಖರೀದಿಯೊಂದಿಗೆ ಈ ಬಾರಿ ಕಪ್ ಗೆಲ್ಲುವ ವಿಶ್ವಾಸದಲ್ಲಿ ಇರೋ RCB ಇನ್ನೂ ಕೂಡ ಕ್ಯಾಪ್ಟನ್ ಆಯ್ಕೆ ವಿಚಾರದಲ್ಲಿ ಯಾವುದೇ ನಿರ್ಧಾರವನ್ನು ಸಹ ಮಾಡಿಲ್ಲ. ಹೀಗಾಗಿ ಅಭಿಮಾನಿಗಳಲ್ಲಿ ಗೊಂದಲ ಮತ್ತು ಕುತೂಹಲ ಹೆಚ್ಚಾಗಿದೆ. ಕಳೆದ ಬಾರಿ ತಂಡದಲ್ಲಿ ಇದ್ದ ಫ್ಯಾಬ್ ಡುಪ್ಲೆಸಿಯನ್ನು ಕೈಬಿಟ್ಟು ಹರಾಜಿನಲ್ಲಿ ಖರೀದಿ ಮಾಡುವ ಪ್ರಯತ್ನ ಮಾಡದೇ ಇರೋದ್ರಿಂದ ಸದ್ಯ ಕ್ಯಾಪ್ಟನ್ ಜಾಗ ಖಾಲಿ ಇದೆ. ಇನ್ನು ಈ ವಿಚಾರವಾಗಿ RCB ಅಭಿಮಾನಿಗಳು ಈ ಬಾರಿ Virat Kohli ಯೇ ತಂಡದ ನಾಯಕನಾಗಲಿದ್ದಾರೆ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಆದ್ರೆ ಈ ವಿಚಾರವಾಗಿ RCB ಫ್ರಾಂಚೈಸಿಗಳು ಯಾವುದೇ ರೀತಿಯ ನಿರ್ಧಾರವನ್ನು ಸಹ ಇನ್ನೂ ತೆಗೆದುಕೊಂಡಿಲ್ಲ. ಸದ್ಯ RCB franchise ಅಭಿಮಾನಿಗಳ ನಡುವೆ ಗೊಂದಲವನ್ನು ಹುಟ್ಟುಹಾಕಿದೆ. ಆದ್ರೆ ಇದೀಗ ಈ ವಿಚಾರವಾಗಿ ಮಾಜಿ ಆಟಗಾರ ಮಿಸ್ಟರ್ 360 ಡಿಗ್ರಿ ಮಾತನಾಡಿದ್ದಾರೆ, ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ. Virat Kohli RCB captain ಅನ್ನೋ ವಿಚಾರವಾಗಿ ಒಂದು ಚರ್ಚೆ ನಡೀತಾ ಇದೆ. ಆದ್ರೆ ಫ್ರಾಂಚೈಸಿಗಳು ಯುವ ಆಟಗಾರನಿಗೆ ಪಟ್ಟ ಕಟ್ಟಿ Virat ಗೆ ಬ್ಯಾಟಿಂಗ್ ಜವಾಬ್ದಾರಿ ನೀಡಬಹುದು ಅನ್ನೋ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಆದ್ರೆ ನನ್ನ ಪ್ರಕಾರ RCBಗೆ ಉಳಿದಿರೋದು ಒಂದೇ ಆಯ್ಕೆ, ಅದು Virat Kohli. ಹೌದು, ಕಳೆದ ವರ್ಷಗಳಲ್ಲಿ Virat ಅವರ ಇನ್ನಿಂಗ್ಸ್ ಅನ್ನು ಅದ್ಭುತವಾಗಿ ಇದೆ. Virat ಆಟ ಎಲ್ಲರಿಗೂ ಸ್ಫೂರ್ತಿದಾಯಕವಾದದ್ದು. ತಮ್ಮ ವೃತ್ತಿ ಬದುಕಿನ ಕೊನೆಯ ಹಂತದ ಸನಿಹದಲ್ಲಿ ಇರೋ Virat ಅವರ ಆಟದಲ್ಲಿ ಯಾವುದೇ ಬದಲಾವಣೆಯನ್ನು ಸಹ ಕಂಡುಬರುತ್ತಿಲ್ಲ. ಯಂಗ್ Virat ಯಾವ ರೀತಿ ಇದ್ರೋ ಅದೇ ರೀತಿ ಈಗಲೂ ಇದ್ದಾರೆ. ನಾಯಕನ ಜವಾಬ್ದಾರಿ ಯಾರಿಗೆ ನೀಡಬೇಕು ಅನ್ನೋ ಆಯ್ಕೆಯಲ್ಲಿ ಫ್ರಾಂಚೈಸಿಗಳಿಗೆ ಬೇರೆ ಯಾವುದೇ ಆಯ್ಕೆಗಳಿಲ್ಲ. Virat Kohli ಅವರನ್ನೇ ಮತ್ತೆ ನಾಯಕರನ್ನಾಗಿ ಆಯ್ಕೆ ಮಾಡಬೇಕು ಅನ್ನೋ ಮಾತುಗಳನ್ನ ABD Villiers ಹೇಳಿಕೊಂಡಿದ್ದಾರೆ. 2013ರಿಂದ 2021ರವರೆಗೆ RCB captain ಆಗಿ RCB ಮುನ್ನಡೆಸಿರೋ Virat Kohli ಇವರ ಅವಧಿಯಲ್ಲಿ RCB ಉತ್ತಮ ಪ್ರದರ್ಶನವನ್ನೇ ತೋರಿತ್ತು. ಸದ್ಯ T20 ಮಾದರಿಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿರೋ ಕಿಂಗ್ ಮತ್ತೆ RCB captain ಆದ್ರೂ ಅಚ್ಚರಿಯಿಲ್ಲ. ಹಾಗಾದ್ರೆ ನಿಮ್ಮ ಪ್ರಕಾರ IPL season 18ರಲ್ಲಿ RCB ತಂಡದ ನಾಯಕರನ್ನಾಗಿ ಯಾರನ್ನು ನೋಡೋದಕ್ಕೆ ನೀವು ಇಷ್ಟಪಡ್ತೀರಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.